ಪಿತ್ರಾರ್ಜಿತ ಆಸ್ತಿಗೆ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇ-ಖಾತೆ ಕಂಪ್ಯೂಟರೀಕೃತ ದಾಖಲೆ ನೀಡಲು ಸತಾಯಿಸುತ್ತಿದ್ದಾರೆ. ಸರ್ಕಾರದ ಆದೇಶವನ್ನ ಮಾನ್ಯ ಮಾಡದೆ ಹಿರಿಯ ಅಧಿಕಾರಿಗಳು ಉದ್ದಟತನದಿಂದ ವರ್ತಿಸುತ್ತಿದ್ದಾರೆ ಎಂದು ಸಿಎಂ ಚಂದ್ರೇಗೌಡ ಆರೋಪಿಸಿದರು.
1983ರ ODP, ಚಿಕ್ಕಮಗಳೂರು ನಗರದ ವ್ಯಾಪಕಾಭಿವೃದ್ಧಿ ನಕ್ಷೆ 1983ರಲ್ಲಿ ನಕ್ಷೆ ತಯಾರಾಗಿರುವಂತೆ ನನ್ನ ಜಾಗದ ಮೂಲ ಸರ್ವೆ ನಂಬರ್ 321/7 ಮತ್ತು 8ರ ಜಾಗ 1 ಎಕರೆ 33 ಗುಂಟೆ ಗೃಹ ಕೈಗಾರಿಕಾ ವಲಯವೆಂದು ಘೋಷಣೆಯಾಗಿದ್ದು, ಆ ಘೋಷಣೆ ಆದ ನಂತರ ನಾನು ಅಲ್ಲಿಂದ ಸಹ ಬೀಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನನ್ನ ಅಸೆಸ್ಮೆಂಟ್ ನಂಬರ್ ದಾಖಲಾಗಿದ್ದು, ಅದು ಸಹ 2002ನೇ ಇಸ್ವಿಯಿಂದ ನಗರಸಭೆ ವ್ಯಾಪ್ತಿಗೆ ಹಸ್ತಾಂತರ ವ್ಯಾಪ್ತಿ ಬಂದಿದ್ದು, ಅಲ್ಲಿಂದ 2018-19ನೇ ಸಾಲಿನವರೆಗೆ 1,51,477 ರೂಪಾಯಿ ತೆರಿಗೆಯನ್ನು ಪಾವತಿಸಿರುತ್ತೇನೆ. ಈ ಕುರಿತು ನನಗೆ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ತೊಂದರೆ ಕೊಟ್ಟಂಥ ಈ ನಗರಸಭೆಯ ವಿವಿಧ ಹುದ್ದೆಯಲ್ಲಿ ಅವರು BC ಬಸವರಾಜರವರು ನನಗೆ ತೊಂದರೆ ಕೊಟ್ಟು ಇವತ್ತಿಗೂ ನನಗೆ ತೊಂದರೆ ಕೊಡಲು ಪ್ರಯತ್ನಿಸಿರುತ್ತಾರೆ. ಹೇಗೆ? ಅವರು ಪ್ರಾರಂಭದಲ್ಲಿ ಅವರು ನೌಕರರಾಗಿ ಸೇರಿಕೊಂಡು ಅಲ್ಲಿಂದ ವಿವಿಧ ಹುದ್ದೆಗಳಿಗೆ ಪ್ರಮೋಷನ್ ಆಗಿ ಚಿಕ್ಕಮಗಳೂರಿನ ವಿವಿಧ ಆಯಕಟ್ಟಿನ ಸ್ಥಳದಲ್ಲಿ ಪ್ರಭಾರಿ ಆಯುಕ್ತರಾಗಿ, ಮುಖ್ಯವಾಗಿ CUDA ಆಯುಕ್ತರಾಗಿ ಪ್ರಭಾರಿ, ಅವರನ್ನು ಪ್ರಭಾರಿ ಆಯುಕ್ತರಾಗಿ ನೇಮಕ ಮಾಡೋಂಗಿಲ್ಲ. ಈ ಕ್ಲಾಸ್ 1 ಆಫೀಸರ್ನ ಅವರು ಪ್ರಭಾರಿ ಆಗಬೇಕಾಗಿತ್ತು. ಅವರು 1983ರ ODP ನಕ್ಷೆ ಅದಕ್ಕೆ ಸಂಬಂಧಿಸಿದಂತಹ ಪೂರ್ಣ ಕಡತಗಳನ್ನು ನಾಪತ್ತೆ ಮಾಡುವ ಉದ್ದೇಶದಿಂದಲೇ ಆ ದಿನ ಪ್ರಭಾರಿ ಆಯುಕ್ತರನ್ನಾಗಿ ಇರಿಸಿಕೊಂಡು ಅವರ ತಪ್ಪುಗಳನ್ನು ಮುಚ್ಚಿ ಹಾಕಿಕೊಳ್ಳಲು ಅವರು ಇಡೀ ಕಡತವನ್ನು ನಾಪತ್ತೆ ಮಾಡಿರುತ್ತಾರೆ. ನಾಪತ್ತೆ ಮಾಡಿದ ನಂತರದಲ್ಲಿ ನಾನು ಮಾಹಿತಿ ಹಕ್ಕು ಅಧಿನಿಯಮದ ಅಡಿ ಹಲವು ಬಾರಿ ವಿವಿಧ ಇಲಾಖೆಗಳಿಗೆ, ಸರ್ಕಾರಕ್ಕೆ ಮತ್ತು BC ಬಸವರಾಜರವರಲ್ಲಿ ಆಯ್ತು ತಾತ್ಕಾಲಿಕ ಅವರಲ್ಲಿ ಕೇಳಿದಾಗಲೂ ಲಭ್ಯವಿಲ್ಲ ಎಂಬ ಲಿಖಿತ ಹಿಂಬರವನ್ನು ಕೊಡುತ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ದಾಖಲೆ ನೀಡದ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ನಮ್ಮ ದಾಖಲೆಗಳನ್ನು ಆದಷ್ಟು ಬೇಗ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಚಾಲ್ತಿ ಆಯುಕ್ತರು, ಈಗಿನ ಆಯುಕ್ತರು ಕಲರ್ ಜರ ಅದನ್ನು ಕೊಟ್ಟಿರ್ತಾರೆ, ದೃಢೀಕರಿಸಿ ಕೊಟ್ಟಿರುವುದಿಲ್ಲ. ಪೂರ್ಣ ದಾಖಲೆ ನನಗೆ ಬೇಕಾಗಿದೆ. ಗೃಹ ಕೈಗಾರಿಕಾ ವಸಾಹತು ವಲಯ ಅಂತ ಘೋಷಣೆ ಆದ ಮೇಲೆ ಸರ್ಕಾರದಿಂದ ಆದೇಶವಾಗಿ ಗೆಜೆಟ್ ಅನೌನ್ಸ್ ಆಗಿ ಅದು ಜಾರಿಯಾಗಿರುತ್ತದೆ. ನರಸಿಂಹಯ್ಯನವರು DC ಅವರು ಇದ್ದರು ಇಲ್ಲಿ ಚಿಕ್ಕಮಗಳೂರಲ್ಲಿ 83ನಲ್ಲಿ. ನಾನು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು ನಿರುದ್ಯೋಗಿ ಆಗಿದ್ದೆ. ನನ್ನ ಕುಟುಂಬದವರು ನಿರುದ್ಯೋಗಿಗಳು, ಹಲವಾರು ನಿರುದ್ಯೋಗಿಗಳು ಇದ್ದು, ನಮ್ಮ ಪಿತ್ರಾರ್ಜಿತ ಆಸ್ತಿ, ತಲೆತಲಾಂತರದಿಂದ ಬಂದಂಥ ಪಿತ್ರಾರ್ಜಿತ ಆಸ್ತಿಗೆ ಗೃಹ ಕೈಗಾರಿಕಾ ತೆಂಗಿನ ತೋಟ ಇದೆ, ಫಸಲು ಕೊಡುವಂತಹ ತೆಂಗಿನ ತೋಟ ಇವತ್ತಿಗೂ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಪೂರ್ಣ ಕೈಗಾರಿಕಾ ಇಲಾಖೆಯಿಂದ ಲೈಸೆನ್ಸ್ ಪಡ್ಕೊಂಡು ಅಲ್ಲಿ ಗೃಹ ಕೈಗಾರಿಕೆಗಳನ್ನು ಇವತ್ತಿನವರೆಗೂ ನಡೆಸ್ತಾ ಇದ್ದೀವಿ. ಅದಕ್ಕೆ ಅಡಿಕ್ಟ್ ಆಗಿದ್ದೀವಿ. ಅದಕ್ಕೆ ನಮ್ಮ ಜೀವನದ ಅವಶ್ಯಕತೆಗೆ ಅಡಿಕ್ಟ್ ಆಗಿ ಜೀವನ ಮಾಡ್ತಾ ಇದ್ದೀವಿ. ಜೀವನ ಮಾಡ್ತಾ ಇರುವ ಮಧ್ಯದಲ್ಲಿ ಇವರು ಯಾರು, ನಮ್ಮ BC Nagabhushana, BC ಬಸವರಾಜರವರ ಅಣ್ಣ BC retired ಅವರು, BC Nagabhushana ಅವರು, ಇವರು ವಿವಿಧ ಆಯಕಟ್ಟಿನ ಸ್ಥಳದಲ್ಲಿ ಜಿಲ್ಲೆಯಲ್ಲಿ ಇದ್ದರು. ಇದ್ದಾಗ ನನ್ನ ಮೇಲೆ ದ್ವೇಷಪೂರಿತವಾದ ಇದನ್ನು ತೊಂದರೆ ಕೊಡ್ತಾ ಬರ್ತಾ ಇದ್ದಾರೆ 83ಯಿಂದ. ಇವರು ಆ ದಾಖಲೆಗಳನ್ನು ಪಾರದರ್ಶಕವಾಗಿ ಕೊಡುವುದಿಲ್ಲ. ಯಾವುದೇ ಕೇಳಿದ್ರೂ ಕೂಡ ಅಸಂಬದ್ಧ ಉತ್ತರ. ನನ್ನ ಮೇಲೆ ಸುಳ್ಳು ಕೇಸನ್ನು ಹಾಕಿಸಿ ನನ್ನನ್ನು ಒಂದು ದಿನ ಜೈಲುವಾಸ ಅನುಭವಿಸೋ ಸ್ಥಿತಿಗೂ ಕೂಡ ಅವರು ತಂದಿದ್ದಾರೆ. ಆದ್ದರಿಂದ ನಾನು ಅದನ್ನೆಲ್ಲ ಫೇಸ್ ಮಾಡಿ 2 ವರ್ಷ ಇದ್ದು ಆಮೇಲೆ ನನ್ನ ಆ ಸ್ಥಳದಲ್ಲಿ ನಾನು ವಾಸ ಇದ್ದೀನಿ. ಹಿತ್ಲು ಮನೆ ಕೈಗಾರಿಕಾ ವಸಾಹತು ಮಾಲೀಕನಾಗಿ 1 ಎಕರೆ 33 ಗುಂಟೆಯಲ್ಲಿ ಡೀಮ್ಡ್ ಲೇಔಟ್ ನಾವು ಅಸೆಸ್ಮೆಂಟ್ ನಂಬರಿನ ಬೇಸಿಸ್ ಮೇಲೆ ಲಗತ್ತಿಸಿದ್ದೀನಿ ದಾಖಲೆನ. ಅದ್ರ ಮೇಲೆ ನಾನು ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು, ನಿರುದ್ಯೋಗಿಗಳಿದಾವಲ್ಲ, ಅವರೆಲ್ಲ ಅವರವ್ರ ಭಾಗಕ್ಕೆ ನಾನು ಕೊಡಬೇಕಾದ ಜವಾಬ್ದಾರಿ ಹಿರಿಯ ಕರ್ತೃ ಸ್ಥಾನದಲ್ಲಿ ನಾನಿದ್ದೀನಿ ನನ್ನ ಕುಟುಂಬದಲ್ಲಿ.